Hi, biggboss live ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ ಗೈಸ್. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿಕೊಂಡು ನೋಟಿಫಿಕೇಷನ್ ಆನಲ್ಲಿ ಇಟ್ಕೊಳ್ಳಿ. ಏಕೆಂದರೆ ಯಾವುದೇ ಒಂದು ನಾನು ಲೈವ್ ಅಪ್ಡೇಟ್ನ ಮಾಡೋದು ಕೂಡ ಕ್ವಿಕ್ಕಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ಓಕೆ ಗೈಸ್, ಈ ಒಂದು biggboss ಸೀಸನ್ ಹನ್ನೆರಡರಲ್ಲಿ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ ನೋಡೋಣ ಯಾರ ಹೆಸರು ಜಾಸ್ತಿ ಬರುತ್ತೆ ಅಂತ. ಓಕೆ ಗೈಸ್, ಬಿಗ್ ಬಾಸ್ನಲ್ಲಿ ಎಲ್ಲರೂ ಕೂಡ ಈಗಷ್ಟೇ ಜಸ್ಟ್ ಎದ್ದಿದ್ದಾರೆ. biggboss ಅವರು ಇವತ್ತು ಬ್ಯಾಂಗಲ್ ಬಂಗಾರಿ ಸಾಂಗ್ ಏನಿದೆ ಆ ಒಂದು ಸಾಂಗ್ ಹಾಕಿದ್ದಾರೆ. ಆ ಒಂದು ಸಾಂಗ್ ಹಾಕಿದ ಕೂಡಲೇ ಮನೆ ಮಂದಿ ಎಲ್ಲರೂ ಕೂಡ ಫುಲ್ಲು ಜೋಶಿಂದ ಡ್ಯಾನ್ಸ್ ಮಾಡಿದ್ದಾರೆ. ರಾತ್ರಿ ಅಷ್ಟೆಲ್ಲ ಕಷ್ಟಪಡ್ತಿದ್ರು ನಿದ್ದೆ ಮಾಡೋದಕ್ಕೆ. ಅವರು ರಾತ್ರಿ ಮಲ್ಕೊಂಡಾಗ ಮೂರು ಮುಕ್ಕಾಲಾಗಿತ್ತು. ಸೊ ಆದರೂ ಕೂಡ ಇವಾಗ ಎದ್ದು ಎಲ್ಲ ತುಂಬಾ ಜೋಶಿಂದ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದಾದ ನಂತರ ಅಲ್ಲಿದ್ದಂತಹ ಮಲ್ಲವ್ವ ಏನಿದೆ ಅವರಂತೂ ತುಂಬಾ ಒಳ್ಳೆ ಜೋಶಿಂದ ಅಲ್ಲಿರುವಂತಹ ಯಂಗ್ ಬಾಯ್ಸ್ ಅಥವಾ ಗರ್ಲ್ಸ್ ಏನಿದ್ದಾರೆ ಅವ್ರಿಗಿಂತ ತುಂಬಾ ಜೋರಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅವರ ಒಂದು ಡ್ಯಾನ್ಸ್ ನೋಡಿ ಎಲ್ಲರೂ ಕೂಡ ಫಿದಾ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಆ ರೀತಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಹೌದು ಗೈಸ್, ಮಲ್ಲವ್ವನ ಎನರ್ಜಿಗೆ ಯಾರನ್ನೂ ಕೂಡ ಸರಿಸಾಟಿ ಮಾಡೋ ಹಾಗೇ ಇಲ್ಲ. ಎಲ್ಲರಿಗಿಂತ ಒಂದು ಲೆವೆಲ್ ಅವರು ಜಾಸ್ತಿನೇ ಇದ್ದಾರೆ ಎನರ್ಜಿಯಲ್ಲಿ ಅಂತಲೇ ಹೇಳ್ಬೋದು ಗೈಸ್. ಇದು ಈಗಿನ biggboss ಲೈವ್ ಅಪ್ಡೇಟ್ ಆಗಿದೆ. ಸೊ ಇದಾದ ನಂತರ biggboss ಮನೆಯಲ್ಲಿ ಎಲ್ಲರೂ ಕೂಡ ತಮ್ಮ ದಿನನಿತ್ಯದ ಚಟುವಟಿಕೆ ಏನಿದೆ ಅಂದರೆ ಎಲ್ಲರೂ ಕೂಡ ಎದ್ದು ಅವರ ಒಂದು ಹ್ಯಾಂಡ್ ಕಪ್ ಅಂದರೆ ಜೋಡಿ ಏನಿದೆ ಅವರು ಅವರಿಬ್ಬರು ಕೂಡ ಹ್ಯಾಂಡ್ ಕಪ್ನ ಹಾಕ್ಕೊಂಡು ದಿನನಿತ್ಯದ ಚಟುವಟಿಕೆ ಕಡೆಗೆ ಎಲ್ಲರೂ ಮುಖ ಮಾಡಿದ್ದಾರೆ. ನಂತರ ಎಲ್ಲರೂ ಕೂಡ ಕಾಫಿ ಬೇಕಾಗಿರೋದ್ರಿಂದ ಜೋಡಿ ಏನಿದ್ದಾರೆ ಆ ಜೋಡಿಗಳಿಗೆ ಒಂಟಿಯವರು ಹೇಳ್ತಾ ಇದ್ದಾರೆ, ಎಲ್ಲರಿಗೂ ಕೂಡ ಕಾಫಿ ಬೇಕಾಗಿದೆ. ಸೊ ಯಾರು ಕೂಡ ಯಾರು ಕಿಚನ್ ಡಿಪಾರ್ಟ್ಮೆಂಟ್ ಇದ್ದೀರಾ ಅದರಲ್ಲಿ ಯಾರಾದರೂ ಕೂಡ ಒಬ್ಬರು ಕಾಫಿನ ಮಾಡಿ ಎಲ್ಲರಿಗೂ ಕೊಡಿ ಅಂತ ಅವರು ಆಜ್ಞೆ ಮಾಡ್ತಾ ಇದ್ದಾರೆ. ಈ ಆಜ್ಞೆನ ಎಲ್ಲರೂ ಕೂಡ ಪಾಲಿಸ್ತಾ ಇದ್ದಾರೆ. ಕೆಲವರು ತಮ್ಮ ದಿನನಿತ್ಯದ ಚಟುವಟಿಕೆಗೆ ಹೋದರೆ ಕೆಲವರು ಇನ್ನೂ ಕೂಡ ಫನ್ನಾಗಿ ತಮಾಷೆಯಾಗಿ ಮಾತಾಡ್ತಾ ಇದ್ದಾರೆ. ಗಿಲ್ಲಿ ಎಲ್ಲರೂ ಕೂಡ ಸಂಪೂರ್ಣವಾಗಿ ಎದ್ದಿದ್ದಾರೆ ಅಂತಲೇ ಹೇಳ್ಬೋದು. ಇದು ಈಗಿನ ಒಂದು biggboss ಲೈವ್ ಅಪ್ಡೇಟ್ ಆಗಿದೆ ಗೈಸ್. ಇದೇ ರೀತಿ biggboss ಲೈವ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಿಮಗೆ ಅತಿ ಕ್ವಿಕ್ಕಾಗಿ ಈ ಒಂದು ವೀಡಿಯೋಸ್ಗಳು ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ನಿಮ್ಗೆ ಏನಾದರೂ ಕೂಡ ಕ್ವಶನ್ಸ್ ಆಗಿರ್ಬೋದು, ಏನಾದರೂ ಕೂಡ ನಿಮಗೆ ಡೌಟ್ ಇದ್ದರೆ ನನಗೆ ನನ್ನ ಒಂದು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಟೆಲಿಗ್ರಾಮ್ ಮೂಲಕ ಆಗಿರ್ಬೋದು, ಇಲ್ಲಾಂದರೆ ಕಮೆಂಟ್ ಸೆಕ್ಷನಲ್ಲಾಗಿದ್ರು ಕೂಡ ಆ ಒಂದು ಕ್ವಶನ್ಗಳನ್ನ ನೀವು ಕೇಳ್ಬೋದು, ನಾನು ನಿಮಗೆ ಕ್ಲಾರಿಟಿ ಕೊಡ್ತೀನಿ. ಓಕೆ ಗೈಸ್, ಇದೇ ರೀತಿ ನಮ್ಮ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್.